ಬರ್ಗಿಯಲ್ಲಿಯೂ ಭೂಕುಸಿತ, ಸಂಚಾರಕ್ಕೆ ತಡೆ. kumta ಬರ್ಗಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿತಗೊಂಡಿದ್ದು, ಇನ್ನು ಹೆದ್ದಾರಿಯಲ್ಲಿ ಏಕಮುಖ ಸಂಚಾರಕ್ಕೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ. kumta ತಾಲೂಕಿನ ಬರ್ಗಿ ಗುಡ್ಡ ಕುಸಿತವಾಗಿದ್ದು, ಹೆದ್ದಾರಿ ಮೇಲೆ ಮಣ್ಣಿನ ರಾಶಿ ಬಿದ್ದಿದೆ. ಹೀಗಾಗಿ ಈ ಮಾರ್ಗದ ಸಂಚಾರ ಸ್ಥಗಿತಗೊಂಡಿದೆ. ಪ್ರಸ್ತುತ ಗೋಕರ್ಣ, ಕಾರವಾರ, ಗೋವಾ, ಯಲ್ಲಾಪುರ್ ಸಂಚರಿಸುವ ವಾಹನಗಳನ್ನು ಬರ್ಗಿ, ಕಿಮಾನಿ, ಕೋಡ್ಕಣಿ ಮಾರ್ಗದಲ್ಲಿ ಬಿಡಲಾಗುತ್ತಿದೆ. ಬೆಳಿಗ್ಗೆ ಅಲ್ಪ ಪ್ರಮಾಣದಲ್ಲಿ ಹೆದ್ದಾರಿ ಮೇಲೆ ಮಣ್ಣು ಬಿದ್ದಿದ್ದು, ಅದನ್ನು ತೆರವು ಮಾಡಲಾಗಿತ್ತು. ಆದರೆ ಸಂಜೆ ವೇಳೆ ದೊಡ್ಡ ಗುಡ್ಡವೇ ಕುಸಿದಿದೆ. ಜುಲೈ ಹದಿನೇಳರ ಸಂಜೆ ಮಣ್ಣಿನ ಜೊತೆ ಮರಗಳು ಸಹ ಬಿದ್ದಿವೆ. ಜೋರು ಮಳೆ ಸುರಿಯುತ್ತಿರುವ ಕಾರಣ ತೆರವು ಕಾರ್ಯಾಚರಣೆ ಸಹ ನಿಧಾನವಾಗಿದೆ.
ಅಲ್ಲಿ ಬಂದ್ ಮಾಡ್ತೀರ? ಬಂತ ಮಣ್ಣು ಬಂತು ಈ ಮಣ್ಣು.
ನೋಡಿದೆ ಬರೋದಲ್ಲ ನೀ ಹೇಳ. ಯಾರೋ ಮಂಗಳೂರು ಬರಾಕ್ ಹೋಗ್ಬ್ಯಾಡ್ರಪ್ಪ, ಅಲ್ಲೇ ರಗ್ಗ ಹೊಂದ್ಸ್ಕೊಂಡ್ ಮನ್ಕೋರ್ ಹೇಳ.
ಮೃತನ ಕುಟುಂಬಕ್ಕೆ ಪರಿಹಾರದ ಆದೇಶ ಪತ್ರ ವಿತರಣೆ. ಅಂಕೋಲಾ ತಾಲೂಕಿನ ಶಿರೂರು ಸಮೀಪದ ಗುಡ್ಡ ಕುಸಿತದಲ್ಲಿ ಮೃತಪಟ್ಟ ತಮಿಳುನಾಡು ಮೂಲದ ಟ್ಯಾಂಕರ್ ಚಾಲಕ ಚಿಣ್ಣನ್ ಕುಟುಂಬದವರಿಗೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಐದು ಲಕ್ಷ ಪರಿಹಾರದ ಆದೇಶ ಪತ್ರ ವಿತರಿಸಿ ಸಾಂತ್ವನ ಹೇಳಿದರು.
ನೌಕಾನೆಲೆ ಸುತ್ತಮುತ್ತಲಿನ ಕೃತಕ ನೆರೆ ಸಮಸ್ಯೆಗೆ ಶಾಶ್ವತ ಪರಿಹಾರಕ್ಕೆ ಸತೀಶ್ ಸೈಲ್ ಭರವಸೆ. ಕಾರವಾರದ ನೌಕಾನೆಲೆ ಸಮೀಪದ ಪ್ರದೇಶಗಳಲ್ಲಿನ ಸಾರ್ವಜನಿಕರು ಪ್ರತಿ ಮಳೆಗಾಲದಲ್ಲಿ ಎದುರಿಸುವ ಕೃತಕ ನೆರೆಯ ಸಮಸ್ಯೆ ಶೀಘ್ರದಲ್ಲಿ ಶಾಶ್ವತ ಪರಿಹಾರ ದೊರೆಯಲಿದ್ದು, ಈ ಕುರಿತಂತೆ ಎಲ್ಲಾ ಕಾರ್ಯಗಳು ಭರದಿಂದ ನಡೆಯುತ್ತಿವೆ ಎಂದು ಕರ್ನಾಟಕ ರಾಜ್ಯ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆ್ಯಂಡ್ ಏಜೆನ್ಸೀಸ್ ಅಧ್ಯಕ್ಷ ಹಾಗೂ ಶಾಸಕ ಸತೀಶ್ ಸೈಲ್ ಹೇಳಿದರು. ಅವರು ಬುಧವಾರ ನೌಕಾನೆಲೆ ಬಳಿ ಕೃತಕ ನೆರೆ ಉಂಟಾಗುವ ಪ್ರದೇಶಗಳಿಗೆ ಭೇಟಿ ನೀಡಿ ಮಾತನಾಡಿದರು. ಪ್ರತಿ ಮಳೆಗಾಲದ ಸಮಯದಲ್ಲಿ ಅರ್ಗಾ, ಚಂಡಿಯಾ, ಇಡೂರು ಪ್ರದೇಶದಲ್ಲಿ ಮಳೆ ನೀರು ಸರಾಗವಾಗಿ ಹರಿದು ಹೋಗದೆ ಕೃತಕ ನೆರೆ ಉಂಟಾಗಿ ಮನೆಗಳಿಗೆ ನುಗ್ಗಿ ಅಪಾರ ಹಾನಿಯಾಗುವುದರ ಜೊತೆಗೆ ಈ ಭಾಗದಲ್ಲಿ ರಸ್ತೆ ಸಂಚಾರಕ್ಕೂ ತೀವ್ರ ಅಡಚಣೆಯಾಗುತ್ತಿದೆ. ಇಲ್ಲಿ ಮಳೆ ನೀರು ಹರಿದು ಸಮುದ್ರ ಸೇರುವ ಮಾರ್ಗದಲ್ಲಿ ನೌಕಾನೆಲೆಯ ಒಳಭಾಗದ ಮೂಲಕ ಹರಿಯುವ ನೀರಿಗೆ ಅಡ್ಡಲಾಗಿ ನಿರ್ಮಿಸಿರುವ ತಡೆಗೋಡೆಗಳನ್ನು ಒಡೆದು ನೀರು ಹರಿಯುವಂತೆ ಅವಕಾಶ ಮಾಡಿಕೊಡಲು ನೌಕಾನೆಲೆ ಅಧಿಕಾರಿಗಳು ಒಪ್ಪಿಗೆ ನೀಡಿದ್ದು, ಅದರಂತೆ ಈ ಕಾಮಗಾರಿ ಪ್ರಗತಿಯಲ್ಲಿದ್ದು, ಶೀಘ್ರದಲ್ಲಿ ಅದು ಪೂರ್ಣಗೊಂಡು ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರೆಯಲಿದೆ ಎಂದರು. ಈಗಾಗಲೇ ಇಲ್ಲಿ ಹನ್ನೆರಡು ಮೀಟರ್ ಅಗಲದ ರಾಜಕಾಲುವೆ ನಿರ್ಮಿಸಲಾಗಿದ್ದು, ಮುಖ್ಯ ರಸ್ತೆ ಅಡ್ಡ ಬಂದಿರುವುದರಿಂದ ಕಾಮಗಾರಿ ಪೂರ್ಣಗೊಳಿಸಲು ನೌಕಾನೆಲೆಯ ಅಧಿಕಾರಿಗಳು ಅಸಹಾಯಕತೆ ವ್ಯಕ್ತಪಡಿಸಿದ್ದು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಸಮಸ್ಯೆ ಬಾರದ ಹಾಗೆ ಸಂಪೂರ್ಣವಾಗಿ ಸರಿಪಡಿಸಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಆಲಿಗದ್ದ ಮತ್ತು ಚಂಡಿಯಾ ಪ್ರದೇಶಗಳಿಗೂ ಭೇಟಿ ನೀಡಿದ ಸಚಿವರು ಮತ್ತು ಶಾಸಕರು ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿ ಎಲ್ಲಾ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಒದಗಿಸುವ ಭರವಸೆ ನೀಡಿದರು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್, ಕಾರವಾರ ಉಪವಿಭಾಗಾಧಿಕಾರಿ ಕಾನಿಷ್ಕಾ, ಸೀಬರ್ಡ್ ಅಧಿಕಾರಿಗಳು, ಗ್ರಾಮಸ್ಥರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಕಾರವಾರ ಇಳಕಲ್ ಹೆದ್ದಾರಿಯಲ್ಲಿ ಸಂಚಾರ ನಿಷೇಧ. ಕಾರವಾರ ತಾಲೂಕಿನ ಕಾರವಾರ ಇಳಕಲ್ ರಾಜ್ಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದಿರುವ ಕಾರಣ ಜುಲೈ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ವಾಹನ ಸಂಚಾರವನ್ನು ನಿಷೇಧಿಸಲಾಗಿದೆ. ಹೆದ್ದಾರಿಯ ಮಂದ್ರಾಳಿ ಬಳಿ ಜುಲೈ ಹದಿನಾಲ್ಕರಂದು ಗುಡ್ಡ ಕುಸಿತವಾಗಿತ್ತು. ಮಣ್ಣನ್ನು ತೆರವು ಮಾಡುತ್ತಿದ್ದರೂ ಮತ್ತೆ ಗುಡ್ಡ ಕುಸಿಯುವ ಸಂಭವ ಇದೆ. ಹೀಗಾಗಿ ಪ್ರಯಾಣಿಕರ ಸುರಕ್ಷತೆ ಹಿತದೃಷ್ಟಿಯಿಂದ ಜುಲೈ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಕಾರವಾರ ಇಳಕಲ್ ಮಾರ್ಗದಿಂದ ತೆರಳುವ ಎಲ್ಲ ವಾಹನಗಳ ಸಂಚಾರವನ್ನು ನಿಷೇಧಿಸಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಕೆ ಆದೇಶಿಸಿದ್ದಾರೆ.
ಕದ್ರಾ ಅಣೆಕಟ್ಟೆಯಿಂದ ನೀರು ಹೊರಗೆ. ಸತತವಾಗಿ ಭಾರೀ ಮಳೆ ಸುರಿಯುವುದರಿಂದ ಕಾರವಾರ ಕದ್ರಾ ಅಣೆಕಟ್ಟೆಯಿಂದ ಹೆಚ್ಚುವರಿಯಾಗಿದ್ದ ಅರವತ್ತೊಂದು ಸಾವಿರ ಕ್ಯೂಸೆಕ್ ನೀರನ್ನು ಎಂಟು ಗೇಟ್ಗಳ ಮೂಲಕ ಹೊರಬಿಡಲಾಗಿದೆ. ರಾಮನಗರದಲ್ಲಿ ಭಾರೀ ಮಳೆ, ಜನಜೀವನ ಅಸ್ತವ್ಯಸ್ತ. ಜೋಯಿಡಾ ತಾಲೂಕಿನ ಸೂಪಾ ರಾಮನಗರದ ಆಡಳಿ ಗ್ರಾಮದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾದ್ದರಿಂದ ಹೊಲಗದ್ದೆಗಳಲ್ಲಿ ನೀರು ತುಂಬಿ ದನಕರುಗಳಿಗೆ ಮೇಯಲು ಆಗದೆ ಎಲ್ಲರಿಗೂ ಓಡಾಡುವುದು ತೊಂದರೆ ಉಂಟಾಗಿದೆ. ನದಿ ಹಳ್ಳಗಳ ನೀರಿನ ರಭಸಕ್ಕೆ ಕೃಷಿಕರಿಗೆ ದನಕರುಗಳನ್ನು ಹೊರಗೆ ಕರೆತರದಂತೆ ಆಗಿದೆ. ಭಾರೀ ಮಳೆಯಿಂದ ಅಲ್ಲಿಯ ಜನರ ಜೀವನ ಅಸ್ತವ್ಯಸ್ತ. ಛತ್ರಪತಿ ಶಿವಾಜಿ ಮಹಾರಾಜ್ ಮಿತ್ರ ಮಂಡಳಿ ಸದಾಶಿವಗಡ ಆಯೋಜಿಸಿದ ಎರಡನೇ ವರ್ಷದ ಕೆಸರುಗದ್ದೆ ಹಗ್ಗ ಜಗ್ಗಾಟ ಮುಕ್ತ ಸ್ಪರ್ಧೆ ಟಗ್ ಆಫ್ ವಾರ್ ಜುಲೈ ಇಪ್ಪತ್ತೊಂದರ ರವಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಕೃಷ್ಣಾಪುರ ಸದಾಶಿವಗಡದಲ್ಲಿ. ಭಾಗವಹಿಸುವ ತಂಡಗಳು ಜುಲೈ ಇಪ್ಪತ್ತರ ಶನಿವಾರ ಸಂಜೆ ಐದು ಗಂಟೆ ಒಳಗೆ ಒಂದು ಸಾವಿರ ರೂಪಾಯಿ ಪ್ರವೇಶ ಶುಲ್ಕ ನೀಡಿ ತಂಡವನ್ನು ನೋಂದಾಯಿಸಿಕೊಳ್ಳತಕ್ಕದ್ದು. ಭಾಗವಹಿಸುವ ತಂಡದವರು ಎಂಟು ಜನ ಸ್ಪರ್ಧಾಳುಗಳ ಹಾಗೂ ನಾಲ್ಕು ಜನ ಪ್ರತ್ಯೇಕ ಸ್ಪರ್ಧಾಳುಗಳ ಹೆಸರನ್ನು ನೋಂದಾಯಿಸತಕ್ಕದ್ದು. ಕೆಸರುಗದ್ದೆ ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನ ಪಡೆದ ತಂಡದವರಿಗೆ ಇಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು ರೂಪಾಯಿ ನಗದು ಹಾಗೂ ಪಾರಿತೋಷಕ. ದ್ವಿತೀಯ ಬಹುಮಾನ ಪಡೆದ ವಿಜೇತರಿಗೆ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ನಗದು ಹಾಗೂ ಪಾರಿತೋಷಕ ನೀಡಲಾಗುವುದು. ತಂಡವನ್ನು ನೋಂದಾಯಿಸಲು ಸಂಪರ್ಕಿಸಿ ಸೋಹನ್ ಎಂಟು ಒಂದು ಒಂಬತ್ತು ಏಳು ನಾಲ್ಕು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ, ಸಾಯಿ ಒಂಬತ್ತು ಆರು ಮೂರು ಎರಡು ಒಂಬತ್ತು ಏಳು ಸೊನ್ನೆ ಒಂಬತ್ತು ಐದು ಆರು.